ಎದ್ದೇಳಪ್ಪ ಎದ್ದೇಳು, ಶಾಲೆಗೆ ಹೋಗಕತ್ತಿ, ನೀರ್ ಕಾಸಿನಿ, ಎದ್ದೇಳು.
ಹಾಪ ಎದ್ದೆ.
ಯಪ್ಪ, ಹೊಲ್ದಾಗ ಕಂಟಿ ಭಾಳ ಬೆಳೆದವು, ಕಡದ್ರ ನಡಿಯಪ್ಪ.
ಹಾ, ಹೋಗುಮ್ ನಡಿಯಪ್ಪ. ನಿಮ್ ತಮ್ಮ ಹತ್ರ ಸಾಲಿ ಕಲೀಲಲ್ಲಪ್ಪ, ನೀರ ಸಾಲಿ ಕಲ್ತು ನೌಕರಿ ತಗೊಂಡು ಒಂದ್ ಉದ್ಯೋಗಕ್ಕೆ ಹತ್ತ.
ಹ್ಞೂನಪ್ಪ, ನಮ್ದು ಅದ ಆಸೆ ಐತಿ. ಚಲೋ ಸಾಲಿ ಕಲ್ತ್ ಸಿಗ್ತಾರೆ ತಮ್ಮ, ನನ್ನ ರಾಜರ ಥರ ನೋಡ್ಕೋಬೇಕು ಅನ್ನೋ ಆಸೆ ಐತಿ.
ನಂದೇನಪ್ಪ ಆಗೇತಿ ಹೋಗೇತಿ, ನಿಮ್ ತಮ್ಮನ್ನಾರ ಚಲೋತ್ನ್ಯಾಗ ನೋಡ್ಕೊಂಡು ಹೋಗ.
ಹಂಗ್ಯಾಕಂತಿಪ್ಪ ಹಂಗ್ಯಾಕಂತಿಪ್ಪ ಯಾ ಆ ಮಾತಿಗೆ ಯಾಕ?
ಅಪ್ಪ, ನಿಂದು ಅಣ್ಣಂದು ಮಾತು ಬಿಟ್ಟ ನಾನು ಊಟ ಸಾಲಿ ಹೋಗ, ನಾನು ಅಪ್ಪ ಹೊಲಕ್ಕೆ ಹೋಕ್ಕಿ.
ಹಾಪ ತಮ್ಮ, ಕೊಲ್ಲೇನ ಬಿಟ್ಟುಂಟ್ರಿ ತಮ್ಮ.
ಹಾಂ ಅಣ್ಣ.
ಹೋರ್ ನಾನು ಹೋಗ್ತೀನಿ. ಏ ಬರ್ಲಿ.
ಬಾ ಬಾರೋ ಇಲ್ಲಿ, ಬಾ ಬಾ ಇಲ್ಲಿ.
ಏನೋ ಬಿಟ್ಟು ಜಲ್ದಿ ಬಂದಿರ ಸಾಲಿಗೆ?
ಮತ್ತೇನ್ ಮಾಡ್ತೀವಿ ಮರ, ಮನ್ಯಾಗ ಕೆಲ್ಸ ಹಸ್ತಾರ ದೋಸ್ ಬರ್ದಾಗಿತ್ತು ನನ್ನ ಮನ್ಯಾಗ.
ಹೋಮ್ವರ್ಕ್ ಮಾಡ್ರಿ ನೀವು ಸರ್ ಹೇಳ್ಕೊಟ್ಟಿದ್ದೆ.
ಎಲ್ಲಿ
ಎಲ್ಲಿ ಮರ, ನಿನ್ನೆ ಅಡ್ಡಾಡುದ ಬಾಳ ಆಗ್ಯಾವು. ದೋಸ್ತನ್ ಬರ್ಡೇ ಇತ್ತು, ಪಾರ್ಟಿ ಗೀಟಿ ಮುಗಿಸ್ಕೊಂಡ್ ಮುನ್ಕೊಂಡ್ರಾಗ ಹನ್ನೊಂದ್ ಆತು.
ಮತ್ ಸರ್ ಏನ್ ಹೇಳ್ತೀರಿ ಈಗ?
ಏನ್ ಮಾಡುದು, ಏನ್ರ ಒಂದ್ ಹೇಳುದು.
ಆಯ್ತ್ ಬರ್ರಿ, ಹೋಗ್ರಿ ಹೋಗ್ ಬರ್ರಿ.
ಏ ಬರ್ಲಿ ಹುಡುಗರೇ, ಕ್ಲಾಸ್ ಓದ್ತೀನಿ ಬರ್ರಿ. ಚಪ್ಪಾಲ್ ಬಿಟ್ಟು ಕುಂದ್ರು, ವಿಜ್ಞಾನ ಕ್ಲಾಸ್ ಓದ್ನಿ. ಹೋಮ್ವರ್ಕ್ ಕೊಟ್ಟಿದ್ನೆಲ್ಲ, ಯಾರ್ಯಾರು ಮಾಡಿಲ್ಲ ಎದ್ದೇರಿ? ನೀ ಮಾಡಿಯೇನು?
ಹಾ, ಮಾಡೇನ್ರಿ.
ತಂಬ ಬಡಿ ತಂಬ ಒಂದ್.
ಯಾರು ಸರ್ ಬಡಿಗಿರಿ.
ನಿನ್ ಹೋಮ್ವರ್ಕ ಬರಾಬರಿ ಐತಿ, ಕುಂದರ್.
ಹಾ ರೀ, ಹಾ.
ಇವ್ ನೋಡಿ ಕಲೀರಿ, ಇಲ್ಲೇ ಅವನು ಒಂದಿಟ್ಟು ಇವ್ನು ಇಲ್ಲೇ ಮಗ್ಲದ ನೋಡಿ ಕಲೀರಿ. ಹಾ, ಏ ನೀ ಯಾಕೆ ಮಾಡ್ಕೊಂಡ್ ಬಂದಿಲ್ವಾ?
ಸರ, ನಾ ಬರ್ದಿದ್ದೇನ್ರಿ ಸರ, ಯಾರ ತುರು ಮಾಡ್ಯಾರ ಸರ್ ನಾನು.
ಏ ನೀ ಯಾಕೆ ಮಾಡಿಲ್ವ? ಏ
ಸರ್, ನಾ ಬರ್ದಿದ್ದೀನ್ರಿ, ನಮ್ಮ ತಂಗಿ ಹರಿದು ಹೋಗ್ದಾಳ್ರಿ ಮನ್ಯಾಗ.
ತಂಗ್ಯಾರದು ತಾಮಾರ್ನ ಇದಾತಲ್ಲ ನಿಂದ.
ಸಣ್ಣ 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 ಅದಾಳ್ರಿ.
ಹಾ, ನಿಂದ ಯಾವ ತುಳು ಮಾಡ್ತಾನೆ? ನೀನೇ ಏನಾರು ಬೈಲಾರ ಯಾವ ನಾ ಹೇಳ್ತೇನ?
ಸರ, ಬೇಕಾದ್ರೆ ನೋಡ್ರಿ ಸರ, ಚೆಕ್ ಮಾಡ್ರಿ ನಾನು ಸರ.
ಹಿಡಿ ಕೈ ಹಿಡಿ. ಹಿಡಿ ಹಿಡಿ ಹಿಡಿ, ನೀನು ಹಿಡಿ.
ಸರ, ಏನ್ ಬಿಡ್ರಿ, ನಮ್ಮ ತಂಗಿ ಹರ್ದ ಬಿಡ್ರಿಪ್ಪ, ನಾ ಮಾಡ್ಕೊಂಡ್ ಬರ್ತೇನ್ರಿ.
ಹಿಡಿ ತಂಗಿ ತಮ್ಮ ಹಿಡಿತೇ ನೀನು.
ಸರ, ಅಗರ್ ಹೊಡ್ರಿ.
ಹ್ಮ್, ಇವತ್ತ ಸಾಕು, ನಾಳೆಗೆ ಹೇಳ್ತೀನಿ. ಇವತ್ತು ಹೋಗ್ಬಿಡ್ರಿ ಮನಿಗೆ.
ಚಲೋ ತಕ್ಕಡಿ ಹೋ ಮಗನ.
ಹ್ಞೂ ಯಪ್ಪ. ಅಪ್ಪ ಅಣ್ಣ ಎಷ್ಟು ಶಾನೆ ಅದಾನಲ್ಲ.
ನೀನು ಅವಂಗತ್ಲೆ ಓದಿ ಶಾಲಿ ಕಲ್ತಿದ್ದಾರ ನೀನು ಶನಿ ಹಾಕಿದಪ್ಪ.
ಯಪ್ಪ, ಅವ ನಮ್ತೆಲ್ಲ ಹೋಗಲ್ ಬಿಡಪ್ಪ ಅವ್ರೇನು.
ನಡಿಪ್ಪ ಮಗನ, ಸಂಜೆ ಆತು, ಹೋಗು ಮನೆ ಕಡೆ.
ನಡಿಯಪ್ಪ, ನಮಗೂ ಸ್ವಲ್ಪ ಕರ್ಕೊಂಡು ಹೋಗೋ ನಡಿ.
ನಾಳೆ ಇದ್ರ ಪೇಪರ್ ಅದಾವು, ಈಗ ಓದ್ಕೋಬೇಕ.
ಏನ್ಪಾ ಮಗನ, ಓದ್ಕೋತ್ ಕೂತಿಯಾ?
ಹ್ಞೂನಪ್ಪ, ನಾಳೆ ಹತ್ತೈದು ಪೇಪರ್ ಅದಾವ, ಅದಕ್ಕೆ ಓದ್ಕೋತೀನಪ್ಪ.
ನಾ ನೀನು ಟೆಂತ್ ಪೇಪರ್ದಾಗ ಫಸ್ಟ್ ಬಂದ್ರ ನಾನು ಅಪ್ಪ ಕೂಡಿ ನಿನಗೊಂದು ಗಿಫ್ಟ್ ಕೊಡ್ತೀವಿ.
ಹೌದಾ ತಮ್ಮ? ಆಯ್ತು ಯಪ್ಪ. ತಮ್ಮ
ಹಾಯ್ ಅಣ್ಣ.
ಹೇಳಪ್ಪ ಮಗನ.
ಬರ್ಪ ಇಲ್ಲಿ. ಯಪ್ಪ, ನಮ್ಮ ಹದಿನೈದು ಪೇಪರ್ ಅದಪ್ಪ, ನಾ ಬರತ್ತೀನಪ್ಪ.
ಆತ್ಪ, ಚಲೋತ್ನ್ಯಾ ಬರ್ದ ಬಾ.
ಆಯ್ತಾ?
ಹಾಯ್ ಅಣ್ಣ, ಚಲೋ ಬರ ಪಾಸ್ ಆಗೋಣ.
ಆಯ್ತಾ.
ಬಾರಪ್ಪ ಮಗನ, ಕುಂದ್ರಮ್ಮ.
ಹಾಯ್ ಪಾ.
ಹೇಳಪ್ಪ ಮಗನ.
ಮತ್ತ ಅಣ್ಣಾಗ ಪಾಸ್ ಆದ್ರೆ ಗಿಫ್ಟ್ ಕೊಡ್ತೀನಿ, ಏನು ಕೊಡೋನು?
ಅವನು ದೊಡ್ಡ ಆಗ್ಯಾನಪ್ಪ, ಒಂದು ಫೋನ್ ಕೊಡಿಸ್ಬಿಡು ಮಗ.
ಆಯ್ತು. ಫೋನಿಗೆ ರೊಕ್ಕ ಭಾಳ ಐತಪ್ಪ, ಹೆಂಗೆ ಕೊಡೋನು?
ಒಂದ್ ಎಕರೆ ಹೊಲ ಆಗತ್ರ ಬೆಳೆ ಬಂದತ್ತಪ್ಪ, ಅದ ಬೆಳೆ ಮಾರಿದ್ ರೊಕ್ಕ ತಗೊಂಡು ಫೋನ್ ಕೊಡಿಸ್ಬಿಡು ಮಗ.
ಹಾಂ. ಮತ್ತು ಇದ್ದಿದ್ದು ಬೆಳೆ ಇಟ್ಟು ಮಾರ್ಕೋತಾರ, ಏನು ತಿನ್ನಪ್ಪ ನಾವು?
ಅದಕ್ಕ ರೊಕ್ಕ ಎಲ್ಲಾರ ಸಜ್ಜ ಮಾಡ್ತೀನಪ್ಪ.
ಆಯ್ತು
ಅವಾರ ಚಲೋತ್ನ್ಯಾಗ ಕಲಿತು ನಮ್ಮ ಮನಿ ಹೆಸರು ತಂದ್ರ ಸಾಕು.
ಆಯ್ತು.
ಯಪ್ಪ ತಮ್ಮ, ತಮ್ಮ ಪಾಪ
ಹಾಯ್ ಅಣ್ಣ.
ಏನಪ್ಪ ಮಗನ,
ಇಲ್ಲಿ ಪೇಪರ್ ಹತ್ರ ಮುಗ್ದಪ್ಪ, ನಾವು ರಿಸಲ್ಟ್ ಹತ್ರ ಇವತ್ತೇ ಬರ್ತಾವ.
ಹೆಂಗದಪ್ಪ ಪೇಪರ?
ಪೇಪರ್ ಚಲೋ ಅದಪ್ಪ. ಮತ್ತೆ ಏನಕ್ಕೆ ಗಿಫ್ಟ್ ಕೊಡ್ತೀನಿ ಅಂತ ನೀವು?
ಸಂಜೆ ಮುಂದ್ ಕೊಡ್ತೀವಪ್ಪ.
ಆಯ್ತಾ?
ಪೇಪರ್ ಗೀಪರ್ ಚಲೋ ಆಗಲ್ಲ ಅಣ್ಣ?
ಹಾ, ಚಲೋ ಆಯ್ತು.
ಆಯ್ತು.
ಯಪ್ಪ ತಮ್ಮ, ಯಪ್ಪ ಬಾಪ.
ಹಾಂ ಅಣ್ಣ.
ಯಪ್ಪ, ನಾನ್ತ್ರ ಪಾಸ್ ಆದಪ್ಪ, ನಾನ್ತ್ರ ಪಾಸ್ ಆದಪ್ಪ.
ಹೇಳಪ್ಪ ಮಗನ, ಏಟಾತ್ಪ ತಮ್ಮ ರಿಸಲ್ಟ?
ತೊಂಬತ್ತಾರು ಆಗೈತಪ್ಪ. ಎಲ್ಲಿದಪ್ಪ ನಾನು ಗಿಫ್ಟ್ ಕೊಡ್ತೀನಿ ಅಂದ್ರಿ?
ಮಗನ ಅಲ್ಲಿ ಇಟ್ಟೆ ನೋಡಪ್ಪ.
ಹಾಂ.
ಕೊಡಪ್ಪ ಗಿಫ್ಟ್. ಫೋನ್ ಅಪ್ಪ.
ಹ್ಞೂಪ್ಪ ಮಗನ.
ತಗೋಸ್ಕರ ಅಣ್ಣ ಫೋನ್ ಕೊಡ್ಸ್ಯಾರಪ್ಪ.
Thanks ಅಪ್ಪ, thanks ತಮ್ಮ.
ಆಯ್ತು ಅಣ್ಣ.
ಮತ್ತೆ ಅಪ್ಪ, ಒಂದ್ ತಿಂಗಳು ಸಾಲ ಸುಟ್ಟಿ ಐತಪ್ಪ, ಈ ಟೆಂತ್ ಮುಗಿದ್ಮೇಲೆ ಆಮೇಲೆ ನೋಡೋಣ ಸಂಡೇ ಸ್ವಲ್ಪ.
ಹಾ ಸುಮ್ತಪ್ಪ, ಕಂಗ್ರಾಚುಲೇಷನ್
ಆಯ್ತಾ?
ಮಗನ. ಏನ್ ಮಾಡಾಕ್ತಿಪ್ಪ ಮಗನ?
ಇನ್ನೊಬ್ಬ ಫೋನ್ ನೋಡ್ಕೊತ ಕೂತಿದ್ದೆ.
ಸಾಲ ಹತ್ರ ಸುಟಿ ಕೊಟ್ಟು ಒಂದ್ ತಿಂಗಳ ಆತಪ್ಪ.
ಹಾಂ,
ಹೋಗಿ ಸಾಲಿ ಹೆಸರು ಹಚ್ಚಿ ಬರಮಲ್ಲ, ಕಾಲೇಜ್ ಕೊಂಟಿ ಏನ?
ನಡಿಪ್ಪ, ಒಂದು ತಮ್ಮನ ಕರ್ಕೊಂಡು. ತಮ್ಮ ಬಾ.
ಹಾಂ ಅಣ್ಣ.
ಮಗನ ಸಾಲಿ ಹತ್ರ ಹಚ್ಚಿ ಬಂದೇವಪ್ಪ.
ಹಾಂ.
ಚಲೋತ್ನ್ಯಾಗ ಫೋನಿನ ಕಡೆ ಅಭ್ಯಾಸ ಬಿಡು, ಪ- ಅಭ್ಯಾಸ ಮಾಡಿ ಚಲೋತ್ನ್ಯಾಗ.
ಆಯ್ತು.
ಮಗನ ಕಾಲೇಜ್ ಹತ್ರ ಹಚ್ಚಿ ಬಂದೇವಪ್ಪ.
ಹ್ಞೂ.
ಆ, ಇನ್ ಮ್ಯಾಗ ಚಲೋತ್ನ್ಯಾಗ ಅಭ್ಯಾಸ ಮಾಡ್ಕೋತ ಹೋಗಿ ಮನಿ ಹೆಸರು ಅಂತ ತೊಂಬಾ.
ಆಯ್ತು.